ಚಳಿ ಚಳಿ ಕಲರ್ ಕಲರ್ಫುಲ್ pulav ಎಲ್ಲ ಇಲ್ಲಿ ಹಿಂಗೆ ಬಿದ್ದಿದ್ದಾವೆ. ಗಂಟೆ ಆರೂವರೆ ಅಂತ ಎದ್ದವ್ರೆ, ಒಬ್ರು ಹಿಂಗೆ ಮಲ್ಗೋ. ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ಆ್ಯಂಡ್ ಈ ವಿಡಿಯೋದಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ನಾನು ಬೆಳಗ್ಗೆ ಎದ್ದು ಏನೇನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇವತ್ತು ನಾನು ಮಾಡ್ತಾ ಇದ್ದೀನಿ pulav, colour colour colourful pulao. ಗಂಟೆ ಆಗಿದೆ ಆರು ಇಪ್ಪತ್ತು. ಗಿಡಗಳೆಲ್ಲ ಕತ್ತಲೆ ಥರ ಕಪ್ಪು ಕಪ್ಪು ಕಾಣಿಸ್ತಿದೆ. ಆ ಲೈಟ್ ಮಾತ್ರ ನೋಡಿ ಬೆಂಕಿ ಥರ ಕಾಣಿಸ್ತಿದೆ, ಫೈರ್ ಟೈಪು. ನಿಜ ಹೇಳಬೇಕು ಅಂದರೆ ಬೆಳಗ್ಗೆ ಹೊತ್ತೆದ್ದು ಈ ಥರ ಪ್ರಕೃತಿ ನೋಡೋದು ತುಂಬ ಚೆನ್ನಾಗಿರತ್ತೆ. ಆರು ಇಪ್ಪತ್ತಕ್ಕೆ ನಮ್ಮ ಮನೆ ಹೊರಗಡೆ ಹೀಗಿರುತ್ತೆ, ಹೀಗೆ ಕಾಣುತ್ತೆ. ಚಳಿ ಚಳಿ. ಇದು ನಮ್ದು ಒಂದು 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 ರಾಣಿ, ಇವರು ಕಿಂಗ್, ಇವರು ನಮ್ಮ ಕಿಂಗ್. ಇವ್ರು ಗೊತ್ತಲ್ಲ ನಮ್ಮ ಎರಡನೇ ರಾಣಿ. ಧನುರ್ಮಾಸ ಆಗಿರೋದ್ರಿಂದ ಬಾಗಿಲಿಗೆ ದೀಪ ಹಚ್ಚಿ ಇಟ್ಟಿದ್ದೀನಿ ಅಂತ ಎದ್ದವ್ರೆ, ಒಬ್ರು ಹಿಂಗೆ ಮಲ್ಗೋ ಎಲ್ಲ ಇಲ್ಲಿ ಹಿಂಗೆ ಬಿದ್ದಿದ್ದಾವೆ, ಹಿಂಗೆ ಮಲ್ಗೋರೆ. ನಾನು ಹೊರಗಡೆ ಬಂದೆ ಅಂತ ನಮ್ಮ ಬೆಕ್ಕು ಹೊರಗಡೆ ಬರುತ್ತೆ. ನನಗೆ ಟೈಮಿಂಗ್ಸ್ ನಾನು ಎಷ್ಟೋ ತನಕ ಓದಿದ್ದೀನಿ ಅಂತ ಟೈಮನ್ನ ನೋಡಿ ಅಲ್ಲಿ ನನಗೆ ಫೋಟೋ ಹೊಡೆದಿಟ್ಟಿದ್ದಾನೆ ನನ್ನ ಮಗ. ಗಂಟೆ ಆರೂವರೆ.
ಇನ್ನು ಇದ್ರಲ್ಲೇ ಇದೆಯಲ್ಲೋ.
ಹೆಂಗಿದೆ ಅಂತ ತೆಗೆದು ನೋಡೋಕ್ಕಿಂತ ಮೊದಲೇನೆ ಪಲಾವ್ ತಗೊಂಡು ಹಾಕೊಂಡು ಆಗಲೇ ತಿಂತವ್ರೆ. ಗಂಟೆ ಏಳು. ಹೆಂಗಿತ್ತು ಹೇಳು ಹೋಗ್ಲಿ.
ಸೂಪರ್ ಆಗಿದೆ.
ಹ್ಞೂ ಕತ್ತೆ ತಿಳ್ಬೇಕು. ಸೂಪರ್ ಆಯ್ತು. ಇವತ್ತಿನ ತಿಂಡಿ ಪಲಾವ್. ಆರೂವರೆಗೆ ಇನ್ನೂ ಮಲಗಿದ್ದ, ಪಲಾವ್ ಸ್ಮೆಲ್ ಬಂದ ತಕ್ಷಣ ಎದ್ದಿದೆ, ಮುಖ ತೊಳೆದಿದೆ, ಸ್ನಾನನೂ ಮಾಡ್ದಂಗೆ ತಿಂತದೆ. ಅವನಿಗೆ ತುಂಬ ಇಷ್ಟ ಪಲಾವ್ ಅಂದರೆ. ಅವ್ನು ನಿಂತ್ಕೊಂಡೆ ಮಾಡ್ಕ ಇವಾಗ.
ತಲೆ ಒರ್ಸ್ಕೊತೀನಿ, ತಲೆ ಹಿಡ್ಕೊತೀನಿ ನೋಡು, ತಲೆ ಒರ್ಸ್ಕೊತೀನಿ.
ಸರಿ ನಿಂತ್ಕೊಂಡೆ ಮಾಡ್ಕೊಳ್ಳೋ. ಶೂ ಹಾಕೊಂಡು ಕಾಲಿಗೆ ನಮಸ್ಕಾರ ಮಾಡಬಾರ್ದು ಗೊತ್ತಾ?
ಆಯ್ತು ಆಯ್ತು.
ನಮ್ಮ ಆರ್ಯನ್ ರೆಡಿ ಆಗೋದು.
ಹ್ಮ್ ಯವ್ವ Aryan
School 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 Ayan school.
ತಟ್ಟಿಗುವ.
ಹಾಂ ಹಾಂ ಟಿಕ್ಕುವ ಮಾತ್ರೆ ಕುಡ್ದೇನಾ?
ಹಾಂ. ಅಯ್ಯೋ.
ಮಾತ್ರೆ ಕೊಡೋಣೈತೇನ್?
ಅಯ್ಯೋ, ಮಾತ್ರೆ ಏನು ಕೊಡಲ್ಲ ಹೋಗ್ತಾ ಅಯ್ಯೋ.
ಏನದು ಏನದು ಬಾಪೆ, ಏನದು ಬಾಪೆ? ಅಯ್ಯೋ ಅಯ್ಯೋ, ಏನದು ಅಯ್ಯೋ ಬಾಪೆ. ಏಳು ಗಂಟೆ ನಡಿ, ಇನ್ನೆಷ್ಟು? ಏಳು ಗಂಟೆ ಐದು ನಿಮಿಷ ಲೇಟ್ ಆಗತ್ತೆ. ಬೆಕ್ಕಲ್ಲೇ ಇರುತ್ತೆ ಬಿಡು.
ಆಯ್ತು, ನಾನು ಇಲ್ಲೇ ಇದ್ದೀನಿ. ಹುಷಾರು ಹುಷಾರು
यार
ಹುಷಾರು. ಏನದು ಬಪ್ಪಿ? ಹೈ, ಎಲ್ಲೈತ ನಾಯಿ? ಏಳು ಗಂಟೆಗೆ ಯಾವ ಥರ ಇದೆ ನೋಡು. ಬೆಕ್ಕು ಇಲ್ಲಿ ಕಾರಡಿಲಿ ಎಲ್ಲಿ ಬಂದೈತೆ ನೋಡಿಲ್ಲಿ.
इतना बड़े तिंडी।
ಹ್ಞೂ, ಇತ್ನ ಬೆಳಗ್ಗೆ ತಿಂಡಿ ತಟ್ಟೆನೇ ಎತ್ಕೊಂಡು ಆಚೆಗೆ ಬಂದ ನಾನು ಬೇರೆ. ಏಯ್ ಕುತ್ತಿಗೆ ಹುಷಾರ್ ಕಣು, ನಾಯಿ ಕೈಲಿ ಕಚ್ಚಿಸ್ಕಂತೀಯ. ಐದುವರೆಗೆ ತಿಂಡಿ, ಆರು ಗಂಟೆಗೆ ತಿಂಡಿ.
ए मैडम, आपका उधर वाला रूम खाली है ना, वो लास्ट वाला?
ಹಾಂ, ಕಿದರ್ವಲ್ಲ. ನಾನಿಲ್ಲಿ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀನಿ, ನೀನು ಅಡಿಯಾಜಾರು ಹಿಂಗೆ ಬೆಳಕಾಗ್ಬಿಡ್ತಪ್ಪ ಸದ್ಯ ಏಳು ಗಂಟೆ ಕರೆಕ್ಟಾಗಿ.
अढ़ाई हजार में मिल गया तो कितना अच्छा है। वो आपको फिर भी अढ़ाई हजार।
ಎಲ್ಲ ಫುಲ್ ಒರೆಸಿ, ಇಲ್ಲೆಲ್ಲ ನೀರು ಹಾಕಿ, ನಮ್ಮ ರಾಣಿ ಎಲ್ಲ ಫುಲ್ ನಮ್ಮ ಕಿಂಗ್ನು ಕ್ಲೀನ್ ಮಾಡಿದ್ದಾಯಿತು, ಇವಳನ್ನು ಕ್ಲೀನ್ ಮಾಡಿದ್ದಾಯಿತು, ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು. ಅವಾಗ ಕತ್ಲೆಯಲ್ಲಿ ಹೆಂಗೆ ಕಪ್ಪು ಕಾಣಿಸಿದ್ರು, ಇವಾಗ ನೋಡಿ ಹೆಂಗೆ ಗ್ರೀನಿಶಾಗಿ ಕಾಣಿಸ್ತಾ ಇದ್ದಾರೆ. ಎಲ್ಲ ನೀರು ಹಾಕಿ ರೆಡಿ. ಗಂಟೆ ಏಳುವರೆ. ಗಂಟೆ ಇನ್ನೂ ಏಳುವರೆನೂ ಆಗಿಲ್ಲ. ಎಷ್ಟಾಗಿದೆ? ಏಳು ಇಪ್ಪತ್ತೈದಾಗಿದೆ. ಆಲ್ಮೋಸ್ಟ್ ನಮ್ಮ ಮುಕ್ಕಾಲು ಮುಕ್ಕಾಲಲ್ಲ, ಒಂದು ಫಿಫ್ಟೀನ್ ಪರ್ಸೆಂಟ್ ಕೆಲಸ ಮುಗ್ದಿದೆ ಇವಾಗ, ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ. ಇದು ನಮ್ಮ ಡೈಲಿ ರೂಟೀನ್. <laughs> ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, thank you so much.